ಹೈಕೋರ್ಟ್ ನೀಡಿದ ಜಾಮೀನನ್ನ ರದ್ದುಗೊಳಿಸಿ ಸುಪ್ರೀಂ ಕೋರ್ಟ್ ಆದೇಶ ಹೊರಡಿಸಿತ್ತು. ಪರಪ್ಪನ ಅಗ್ರಹಾರ ಜೈಲಿನತ್ತ ಐದು ಜನ ಆರೋಪಿಗಳು. ಮುಂದಿನ ವಿಚಾರಣೆ ಆಗಸ್ಟ್ ಇಪ್ಪತ್ತ ಮೂರಕ್ಕೆ ನಿಗದಿ ಮಾಡಿದ್ದಾರೆ ಜಡ್ಜ್. ಪರಪ್ಪನ ಅಗ್ರಹಾರ ಜೈಲಿನತ್ತ ಐದು ಜನ ಆರೋಪಿಗಳ ರವಾನೆ. ವಿಚಾರಣೆ ಮುಗಿಸಿದ್ದಾರೆ ನ್ಯಾಯಾಧೀಶರು. ಜೈಲಿನತ್ತ ಆರೋಪಿಗಳು ಹೊರಡೋರಿದ್ದಾರೆ. ಮುಂದಿನ ವಿಚಾರಣೆ ಇರೋದು ಆಗಸ್ಟ್ ಇಪ್ಪತ್ತ ಮೂರಕ್ಕೆ. ವಿಚಾರಣೆ ಮುಗಿಸಿದ ನಂತರ ಜೈಲಿನತ್ತ ಆರೋಪಿಗಳು ಹೊರಟಿದ್ದಾರೆ. ಈಗ ಎಲ್ಲ ಆರೋಪಿಗಳಿಗೂ ಹೊಸ ನಂಬರ್ ನೀಡಲಾಗತ್ತೆ. ಈ ಹಿಂದೆ ಜೈಲಿಗೆ ಹಾಕಿದಾಗ ಖೈದಿಗಳಿಗೆ ನಂಬರ್ಗಳನ್ನ ನೀಡಲಾಗಿತ್ತು. ದರ್ಶನ್ ಫ್ಯಾನ್ಸ್ ಆ ನಂಬರಿನ ಹುಚ್ಚಾಟ ಕೂಡ ಮಾಡಿದ್ದನ್ನ ನೆನಪಿಸಿಕೊಳ್ಳಬಹುದು. ಈಗ ವಾಹನ ಹೊರಟಿರೋದನ್ನ ನೀವು ನೋಡ್ತಾ ಇದ್ದೀರಾ. ದರ್ಶನ್ ಅನ್ನ ಅರೆಸ್ಟ್ ಮಾಡಿದ್ದು ದಯಾನಂದ್ ಅವರು, ಅಂದ್ರೆ ಆಗಿನ ಕಮಿಷನರ್ ಆಗಿದ್ರು. ವಿಚಾರಣೆ ಮುಗಿಸಿ ಜೈಲಿನತ್ತ ಆರೋಪಿಗಳು ಹೊರಟಿದ್ದಾರೆ. ಹೊಸ ಖೈದಿ ನಂಬರ್ಗಳನ್ನ ನೀಡಲಾಗತ್ತೆ. ದರ್ಶನ್ ಮತ್ತು ಗ್ಯಾಂಗ್ಗೆ ಹೊಸ ಖೈದಿ ನಂಬರ್ಗಳನ್ನ ನೀಡಲಾಗತ್ತೆ. ಸಹೋದರ ದಿನಕರ್ ತೂಗುದೀಪ್ ಹೊರಗೆ ಬರ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಿ. ದರ್ಶನ್ ಅಂಡ್ ಗ್ಯಾಂಗ್ ಪರಪ್ಪನ ಅಗ್ರಹಾರದ ಕಡೆಗೆ ಹೊರಟಿರುವ ಲೈವ್ ವಿಜುವಲ್ಸ್ ನೀವು ನೋಡ್ತಾ ಇದ್ದೀರಾ.
ತ್ವರಿತಗತಿಯಲ್ಲಿ ವಿಚಾರಣೆಯನ್ನ ಮುಗಿಸಿ ಅಂತ ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ. ಈ ಹಿನ್ನೆಲೆಯಲ್ಲಿ ಫಾಸ್ಟ್ ಟ್ರ್ಯಾಕ್ ನ್ಯಾಯಾಲಯ ಮಾಡಲಾಗುತ್ತಾ ಅನ್ನೋದು ಸದ್ಯಕ್ಕಿರೋ ಪ್ರಶ್ನೆ. ಒಂದು ವೇಳೆ ಹಾಗೆ ಮಾಡಿದ್ದೇ ಆದಲ್ಲಿ ಈ ಇಡೀ ಪ್ರಕರಣ ಒಂದು ಒಂದೂವರೆ ವರ್ಷ ಎರಡು ವರ್ಷದಲ್ಲಿ ಮುಕ್ತಾಯವಾಗಿ ಹೋಗುತ್ತೆ. ಇಲ್ಲಾಂದ್ರೆ ಸಾಮಾನ್ಯವಾಗಿ ಇದು ನಾಲ್ಕರಿಂದ ಐದು ವರ್ಷಗಳು ತೆಗೆದುಕೊಳ್ಳೋ ಪ್ರಕರಣ. ಯೂಶಲಿ ಅಷ್ಟು ಅಷ್ಟು ಪ್ರೋಸೆಸ್ ಇರುತ್ತೆ, ಅಷ್ಟು ಟೈಮ್ ತೆಗೆದುಕೊಳ್ಳುತ್ತೆ. ಒಂದು ವೇಳೆ ಫಾಸ್ಟ್ ಟ್ರ್ಯಾಕ್ ನ್ಯಾಯಾಲಯದ ನಿರ್ಧಾರ ತೆಗೆದುಕೊಂಡಿದ್ದೇ ಆದಲ್ಲಿ ಒಂದೂವರೆ ಎರಡು ವರ್ಷದಲ್ಲಿ ಈ ಪ್ರಕರಣ ಒಂದು ತಾರ್ಕಿಕ ಅಂತ್ಯಕ್ಕೆ ಬಂದು ನಿಲ್ಲುತ್ತೆ. ನ್ಯಾಯಾಲಯದಿಂದ ತೀರ್ಪು ಹೊರಬರುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.